ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಸರ್, ಇದು Bajaj Maxima ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು ಸರ್, ಸೆಲ್ಲಿಗಿದೆ ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಸರ್, ಹಲೋ.
ಗಾಡಿ ಮಾಡಲ್ ಎಷ್ಟು?
ಗಾಡಿ 22 ಸರ್.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 40,000 ಆಗಿತ್ತು ಸರ್.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಯಾವುದಿಲ್ಲ ಸರ್.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ ಸರ್ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದೇ ಮುಂದುಳ್ದೊಂದು ಬ್ರೇಕ್ ಇದೈತೆ ಅಷ್ಟೇ ಒಂದು ಸ್ವಲ್ಪ. ಅದು ಬಿಟ್ಟಿನ ಬೇರೆ ಏನಿದಿಲ್ಲ ಸರ್ ಅದಕ್ಕೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
CNG 30 ಬರುತ್ತೆ ಸರ್ ಅದು.
30 ಕೊಡುತ್ತೆ?
ಹಾಂ ಸರ್.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಯಾವ್ದು ಲೋನ್ ಪೋಟ್ರಿಗೆ ಅತ್ಯಂತ ಐತೆ ಸರ್ ಅದು.
ಹ್ಮ್ ಹ್ಮ್
ಪೋಟ್ರಲ್ಲಿ ಹೊಡಿತಿದ್ದೆ ನಾನು. ಇವಾಗ ಒಂದು ಸ್ವಲ್ಪ ಕೆಲಸ ಈ ಕಡೆಗೆ ಇದು ಬಂದಿಂದ ಬಿಟ್ಟಿನಿ ಸರ್ ಅದಕ್ಕೆ. ಅದರಿಂದ ಅದಿದ್ರೆ ಅವ್ರಿಗೆ ಐಡಿ ಬೇಕು ಕೊಡ್ತೀನಿ, ಅವ್ರು ಬೇಕಾದ್ರೆ ಹೊಡ್ಕಂಗಿದ್ರೆ ಇದು ಮಾಡ್ಕೊಳ್ಳಿ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಮತ್ತೆ ಹೇಳಿ ಸರ್, ಹುಸ್ಕೂರು APMC ಅಂತ ಇದೆಯಲ್ಲ, ಅಲ್ಲಿರೋದು.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅದು 1.75 ಹೇಳೀನಿ ಸರ್.
1.75?
ಹಾಂ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಫೈನಲ್ ಬಂದ್ರೆ 1.70ಕ್ಕೆ ಬಿಟ್ಬಿಡ್ಬೇಕತ್ತೆ ಸರ್.
1.70?
ಹ್ಞೂ.
1.70 ಫೈನಲಾ?
ಹಾಂ ಸರ್.
Bajaj Maxima ಮಾಡಲ್ ಎಷ್ಟು?
2022.
2022. ಓನರು?
Second owner.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ರನ್ನಿಂಗ್ ಇದೆ ಸರ್.
Tyre condition?
ಐತೆ ಸರ್, ಒಂದು 60 ಇದೆ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Thank you.